ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ swathi. ಇವತ್ತಿನ ವಿಷಯ ತುಂಬಾ ಇಂಪಾರ್ಟೆಂಟ್, ಹಂಗೆ ಜೊತೆಗೆ ಇದು ಲಾಸ್ಟ್ ಡೇ, ಓಕೆನಾ? ಸೊ ration card ಇದ್ದವರು ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಜೊತೆಗೆ ಗೃಹಲಕ್ಷ್ಮಿ ಬಗ್ಗೆನೂ ಕೆಲವೊಂದಷ್ಟು ಅಪ್ಡೇಟ್ಸ್ಗಳಿದೆ, ಎಲ್ಲಾದ್ರ ಬಗ್ಗೆ ವಿಡಿಯೋದಲ್ಲಿ ಮಾತಾಡ್ತಾ ಹೋಗ್ಬಿಡೋಣ. ಸ್ಪೆಷಲಿ ration card ಇದ್ದವರು ತುಂಬಾ ಸೀರಿಯಸ್ ಆಗಿ ನೋಡಿ. ಗೃಹಲಕ್ಷ್ಮಿ ಆದ್ರೂ ಸೆಕೆಂಡ್ ಆಪ್ಷನ್ ನೋಡ್ಬೋದು, ಬಟ್ ration card ಬೇಕು ಅನ್ನೋರು ಲಾಸ್ಟ್ ಡೇಟ್ ಆಗ್ತಾ ಇದೆ, ಎಲ್ಲದಕ್ಕೂ ಇವತ್ತು ಕಡೆಯ ದಿನಾಂಕ. ಇದ್ರ ಬಗ್ಗೆ ಮತ್ತೊಮ್ಮೆ ರಿಮೈಂಡರ್ ಕೊಡ್ತಾ ಇದ್ದೀನಿ. ಸೊ ಮತ್ತೊಮ್ಮೆ infowithswathi ಚಾನಲ್ಗೆ ಸ್ವಾಗತ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಪೂರ್ತಿಯಾಗಿ ನೋಡಿ. ಈಗ ಆಲ್ರೆಡಿ ನಿಮಗೆ ನಾನು ಲಾಸ್ಟ್ ವಾರದಿಂದನೂ ನಿಮಗೆ ration card ಬಗ್ಗೆ ನಾನು ತುಂಬಾ ವಿಡಿಯೋಸ್ನ ಮಾಡಿ ಹಾಕ್ತಾ ಇದ್ದೀನಿ. ಒಂದು ನಿಮಗೆ ಲಾಸ್ಟ್ ರಿಮೈಂಡರು, ಜೂನ್ ಮೂವತ್ತನೇ ತಾರೀಕು ನಿಮಗೆ ಇ ಕೆ ವೈ ಸಿ ಮಾಡಿಸ್ಕೊಳ್ಳೋದಕ್ಕೆ ಲಾಸ್ಟ್ ಡೇಟ್ ಅಂತ ನಾನು ತಿಳಿಸ್ಕೊಟ್ಟಿದ್ದೆ. ಇ ಕೆ ವೈ ಸಿ ಯಾರೆಲ್ಲ ಮಾಡಿಸ್ಕೊಂಡಿಲ್ಲ ಇನ್ನೂ ಸಹ A P L, B P L, Antyodaya ಎಲ್ಲ ಕಾರ್ಡ್ಗೂ ಅನ್ವಯಿಸುತ್ತೆ. ಯಾರ್ಯಾರೆಲ್ಲ ಇ ಕೆ ವೈ ಸಿನ ಮಾಡಿಸ್ಕೊಂಡಿಲ್ಲ ನಿಮಗೆ ಜೂನ್ ಮೂವತ್ತನೇ ತಾರೀಕು ಕಡೆಯ ದಿನಾಂಕ. ಇದ್ರ ಜೊತೆಗೆ ಬರೀ ಇ ಕೆ ವೈ ಸಿ ಮಾತ್ರ ಅಲ್ಲ, ನಿಮಗೆ ತಿದ್ದುಪಡಿಗೂ ಸಹ ಸರ್ಕಾರದವರು ಅವಕಾಶನ ಕೊಟ್ಟಿದ್ರು. ಇದಕ್ಕೂ ಸಹ ನಿಮಗೆ ಲಾಸ್ಟ್ ಡೇಟು ಇವತ್ತೇನೆ, ಜೂನ್ ಮೂವತ್ತನೇ ತಾರೀಕು last date. So E K Y C ಜೊತೆಗೆ ತಿದ್ದುಪಡಿ ಮಾಡಿಸ್ಕೋಬೇಕು ಅಂತ ಕಾಯ್ತಿದ್ದಿದ್ದವ್ರಿಗೆ ಇವತ್ತು last date. E K Y C ಮಾಡಿಸ್ಕೊಳ್ಳೋದಕ್ಕೆ ಎಲ್ಲಿ ಹೋಗ್ಬೇಕು ಅಂದ್ರೆ ನೀವು ರೇಷನ್ ಡಿಪೋಗಳಿಗೆ ಹೋಗ್ಬೇಕಾಗತ್ತೆ. ನೀವು ಕರೆಕ್ಷನ್ಗಳು ತಿದ್ದುಪಡಿನ ಮಾಡಿಸ್ಕೋಬೇಕು ಅಂದ್ರೆ ಬೆಂಗಳೂರನ್ನು ಕರ್ನಾಟಕವನ್ನು ಗ್ರಾಮೀಣ ಕೇಂದ್ರಗಳಿಗೆ ಹೋಗ್ಬೇಕಾಗತ್ತೆ. ಎಲ್ಲೇ ಹೋದ್ರೂ ನೀವು ಆಧಾರ್ ಕಾರ್ಡ್ನ ತಗೊಂಡು ಹೋಗ್ಬೇಕಾಗತ್ತೆ. ತಗೊಂಡೋಗಿ ನೀವು if in case correction ಮಾಡಿಸ್ತಾ ಇದ್ದೀನಿ ಅಂದ್ರೆ ಯಾರ ಹೆಸರು ಕರೆಕ್ಷನ್ ಮಾಡಿಸ್ತಾ ಇದ್ದೀರಾ, ಅವ್ರ ಹೆಸರನ್ನ ಆ್ಯಡ್ ಮಾಡ್ತಾ ಇದ್ದೀರಾ, ಡಿಲೀಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಅವರ ಡಾಕ್ಯುಮೆಂಟ್ ಸಮೇತ ಇಟ್ಕೊಂಡು ಅವ್ರನ್ನೂ ಸಹ ಕರ್ಕೊಂಡು ಹೋಗ್ಬೇಕಾಗತ್ತೆ. ಅದಾದ್ಮೇಲೆ ನೀವು ಇ ಕೆ ವೈ ಸಿನ ಮಾಡಿಸ್ಬೇಕಾಗತ್ತೆ. ಇ ಕೆ ವೈ ಸಿನೂ ಅಷ್ಟೇ, ಮನೆ ಸದಸ್ಯರೆಲ್ಲರೂ ಇ ಕೆ ವೈ ಸಿನ ಮಾಡಿಸ್ಬೇಕು. ಈಗ ಲಾಸ್ಟ್ ಒಂದು ಸಿಕ್ಸ್ ಮಂತ್ಸ್ ಇಂದ ಸರ್ಕಾರ ಏನ್ ಮಾಡ್ತು, ತಿದ್ದುಪಡಿಗೂ ಮತ್ತು ಇ ಕೆ ವೈ ಸಿಗೂ ಕಂಟಿನ್ಯೂಯೇಷನ್ ಆಗಿ ನಮ್ಗೆ ಟೈಮ್ನ ಕೊಟ್ಟಿದೆ. ಬಟ್ ಮುಂದಕ್ಕೆ ಈ ಒಂದು ಇವಾಗ ಜೂನ್ ಆಯ್ತು, ನೆಕ್ಸ್ಟ್ ನಾಳೆಯಿಂದ ಜುಲೈ ಬರುತ್ತೆ. ಜುಲೈ ತಿಂಗಳಲ್ಲಿ ಕಂಟಿನ್ಯೂಯೇಷನ್ ಮಾಡ್ತಾರಾ ಅನ್ನೋದ್ರ ಬಗ್ಗೆ ಗ್ಯಾರಂಟಿ ಇಲ್ಲ. ಸೊ ಇನ್ನು ಇವತ್ತು ಯಾರೆಲ್ಲ ಮಾಡಿಸ್ಕೊಂಡಿಲ್ಲ ಅಂತ ಇದ್ದೀರಾ, ಇವತ್ತು ಲಾಸ್ಟ್ ಡೇಟು ಹೋಗಿ ಮಾಡಿಸ್ಕೊಳ್ಳಿ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ನಿಮ್ಗೆ ಬೆಂಗಳೂರನ್ನು ಕರ್ನಾಟಕವನ್ನು ಜೊತೆಗೆ ನಿಮ್ಗೆ ರೇಷನ್ ಡಿಪೋಗಳಲ್ಲಿ ಎಲ್ಲಾನು ಮಾಡ್ಕೊಡ್ತಾ ಇದ್ದಾರೆ, ಫ್ರೀ ಆಫ್ ಕಾಸ್ಟ್ ಅಲ್ಲಿ ಮಾಡ್ಕೊಡ್ತಾ ಇದ್ದಾರೆ. ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಇದ್ರ ಜೊತೆಗೆ ಈ ಗೃಹಲಕ್ಷ್ಮಿ ಹಣನೂ ಇನ್ನೂ ಬರಲಿಲ್ಲ. ಸೊ ನಾನು ಹೇಳಿದಾಗೆ ಇಪ್ಪತ್ತನೇ ಕಂತಿನ ಹಣ ನಮಗೆ ಹೋದ ವಾರನೇ ನಮಗೆ ಕ್ಲಿಯರೆನ್ಸ್ ಆಗಿತ್ತು. ಇವತ್ತು ಅಂದ್ರೆ ಈ ವಾರದಿಂದ ನಮಗೆ ಇಪ್ಪತ್ತೊಂದನೇ ಕಂತಿನ ಹಣ ನಾವು ಜಮಾ ಮಾಡ್ತೀವಿ ಅಂತ ಹೇಳಿ ಸರ್ಕಾರದವರು ಹೇಳಿದ್ದಾರೆ. ಬಹುಶಃ ಕಡೆ ನಮ್ಗೆ ಈ ವಾರದಿಂದ ಬರಬಹುದು, ಬರದೇನು ಇರಬಹುದು, ಅದ್ರ ಬಗ್ಗೆ ಗ್ಯಾರಂಟಿ ಇಲ್ಲ. ಸರ್ಕಾರದವ್ರು ಏನ್ ಹೇಳಿದ್ರು, ಲಾಸ್ಟ್ ವೀಕು ನಾವು ಏನೆಲ್ಲ ಕ್ಲಿಯರ್ ಮಾಡ್ತೀವಿ ಇಪ್ಪತ್ತು, ಆಮೇಲೆ ನೆಕ್ಸ್ಟ್ ವೀಕ್ ಇಂದ ನೀವು ಇಪ್ಪತ್ತೊಂದನೇ ಕಂತಿನ ಹಣನ ಜಮಾ ಮಾಡಕ್ ಶುರು ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಈ ವಾರದಿಂದ ಕೊಡ್ತಾರಾ ಇಲ್ಲ ಅಂದ್ರೆ ನೆಕ್ಸ್ಟ್ ಜುಲೈಯಿಂದ ಶುರು ಮಾಡ್ತಾರಾ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ ಸದ್ಯದ ಮಟ್ಟದಲ್ಲಿ. ಸೊ ಇವಾಗ ಗೃಹಲಕ್ಷ್ಮಿ ಹಣ ಇಪ್ಪತ್ತು ಮಾತ್ರ ಕ್ಲಿಯರೆನ್ಸ್ ಸಿಕ್ಕಿದೆ, ಅದ್ರ ಬಗ್ಗೆ ಕ್ಲಾರಿಟಿ ಇದೆ ಎಲ್ಲರಿಗೂ ಅಂತ ಅನ್ಕೋತೀನಿ.
ಇಪ್ಪತ್ತೊಂದನೇ ಕಂತಿನ ಇವತ್ತಿನ ದಿನ ಶುರುವಾಗಬಹುದು, ಇಲ್ಲ ಅಂದ್ರೆ ಮುಂದಿನ ವಾರದಿನ ಶುರು ಆಗಬಹುದು, ಗೊತ್ತಿಲ್ಲ. ಸರ್ಕಾರದವ್ರು ಹೇಳಿರೋದನ್ನ ನಿಮಗೆ ಹೇಳ್ತಾ ಇದ್ದೀನಿ. If in case ಇಪ್ಪತ್ತೊಂದನೇ ಕಂತಿನ ಹಣ ನಿಮ್ಗೆ ಯಾರಿಗಾದ್ರೂ ಜಮಾ ಆಗಿದ್ದಲ್ಲಿ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಯಾಕಂದ್ರೆ ಬೇರೆ ಜಿಲ್ಲೆಯವ್ರಿಗೂ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಹೌದು ನಮಗೂ ಹಣ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಮಿಸ್ ಮಾಡಬೇಡಿ, ಕಮೆಂಟ್ ಸೆಷನ್ ಅಲ್ಲಿ ಕಮೆಂಟ್ ನ ಮಾಡೋದನ್ನ ಮರಿಬೇಡಿ. ಸೊ ration card ಇದ್ದವ್ರಿಗೆ ಲಾಸ್ಟ್ ಡೇ ಇವತ್ತು ಹೋಗಿ ಮಾಡಿಸ್ಕೊಳ್ಳಿ. If in case ಅದು ಎಕ್ಸ್ಟೆನ್ಷನ್ ಆಯ್ತು ಅಂದ್ರೆ ನಾನು ಖಂಡಿತ ವಿಡಿಯೋ ಮಾಡೇ ಮಾಡ್ತೀನಿ. ಎಕ್ಸ್ಟೆನ್ಷನ್ ಆದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಮತ್ತೆ ಆರಾಮಾಗಿ ಮಾಡಿಸ್ಕೋಬಹುದು. ಸೊ ಇಷ್ಟು ದಿನದಿಂದ ಹೇಳ್ಕೊಂಡ್ ಬಂದಿದ್ದೀನಿ, ಲಾಸ್ಟ್ ಮಿನಿಟ್ ಅಲ್ಲೂ ಹೇಳ್ತಾ ಇದ್ದೀನಿ, ಹೋಗಿ ಮಾಡಿಸ್ಕೊಳ್ಳಿ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಸಿಗ್ತಾರಣ ಮತ್ತೊಂದಷ್ಟು ಇದೇ ರೀತಿ ವಿಡಿಯೋಂದಿಗೆ. ನಮಸ್ಕಾರ.